Aishwarya.
ಅವಳು ಸಮ್ಟೈಮ್ಸ್ ಡಾಲ್. ಆ ಡಾಲ್ ಎರಡು ಥರನೂ ಇರುತ್ತೆ. ಒಂದ್ಸಲ ಕ್ಯೂಟ್ ಕ್ಯೂಟಾಗಿರುತ್ತೆ, ಒಂದೊಂದ್ಸಲ ಚಾಕು ಹಿಡ್ಕೊಂಡು ಓಡಾಡುತ್ತಲ್ಲ, ಅವಳೇ ಅದನ್ನು ಆ್ಯಕ್ಟ್ ಮಾಡ್ತಿದ್ಲು ಒಳಗಡೆ, ಅದಕ್ಕೆ ಹೇಳ್ತಾ ಇದ್ದೀನಿ. ಸೊ ಎರಡು ನೇಚರ್ ಅವಳಿಗಿದೆ.
ಮತ್ತೆ ಇತ್ತೀಚೆಗೆ ಬಂದಂಥ ಹನುಮಂತು ಅವ್ರ ಬಗ್ಗೆ.
ಹನುಮಂತು ಅವರು ಒಂದು ವೆರಿ ಬ್ರಿಲಿಯಂಟ್ ಹುಡುಗ ಅಂತಲೇ ಹೇಳ್ಬೋದು. ಯಾರಿಗೂ ನೋವು ಮಾಡಲ್ಲ, ಯಾರ ಜೊತೆನೂ ಜಗಳನೂ ಆಡಲ್ಲ, ಆ್ಯಂಡ್ ತುಂಬ ಸ್ಮಾರ್ಟಾಗಿ ಆ್ಯಂಡ್ ಬಿಗ್ ಬಾಸ್ ಆಟನ ಕರೆಕ್ಟಾಗಿ ನಿಯತ್ತಾಗಿ ಆಟ ಆಡ್ತಿರೋ ಏಕೈಕ ವ್ಯಕ್ತಿ ಹನುಮಂತು.
ಧನ್ರಾಜ್.
ಧನ್ರಾಜು ತುಂಬ ಎಮೋಷ್ನಲ್ ಪರ್ಸನ್, ನಂತರನೇ ಅವರು. ಯಾರಿಗಾದ್ರು ನೋವು ಮಾಡಿಬಿಟ್ರೆ ಅವ್ರಿಗೆ ಮತ್ತೆ ಅವ್ರಿಗೆ ಹಿಂಗೆ ಅಂದ್ಬಿಟ್ಟಿರ್ತಾರೆ, ಮತ್ತೆ ಅವ್ರಿಗೆ ಹೆಂಗೆ ಫೇಸ್ ಮಾಡೋದು ಅವರನ್ನು, ನಾನು ಹಿಂಗೆ ಅಂದ್ಬಿಟ್ನಲ್ಲ ಅವರಿಗೆ, ಅವ್ರ ಮುಂದೆ ಹೋದರೆ ಅವ್ರಿಗೆ ಬೇಜಾರಾಗಿರ್ತಾರೆ ಅಂತ ಅಂದ್ಬಿಟ್ಟು ಅವ್ರು ಸ್ವಲ್ಪ ಅವಾಯ್ಡ್ ಮಾಡ್ಕೊಂಡು ಓಡಾಡೋದು. ತುಂಬ ಟ್ಯಾಲೆಂಟ್ ಇದೆ ವ್ಯಕ್ತಿಗೆ, ಅದನ್ನು ಸರಿಯಾಗಿ ಉಳಿಸ್ಕೊಂಡ್ರೆ ಬಹುಶಃ ಅವರು ಟಾಪ್ 5ವರೆಗೂ ಬರೋವಂಥ ಅರ್ಹತೆಗಳು ಅವರಿಗಿದೆ.
Manju.
Manjanna, oh my god, is a very good entertainer, <laughs> game changer and emotional person ಕೂಡ ಹೌದು. ಆ್ಯಂಡ್ ಫ್ಯಾಮಿಲಿಗಳಿಗೆ, ಬಾಂಧವ್ಯಗಳಿಗೆ ತುಂಬ ಬೆಲೆ ಕೊಡ್ತಾರೆ ಆ ವ್ಯಕ್ತಿ. ಬಿಗ್ ಬಾಸ್ ಆಟನ ಆ್ಯಕ್ಚುಲಿ ಆ ಟಾಸ್ಕ್ಗೆ ಅವರೇ ಒಂಥರ ಡಿಸೈನ್ ಮಾಡಿದ್ರೆ ಇವ್ರು ಇನ್ನೊಂಥರ ಡಿಸೈನ್ ಮಾಡ್ಕೊಂಡು ಹೆಂಗೆ ಗೆಲ್ಲಬೇಕು ಅಂತ ಸ್ಟ್ರಾಟಜೀಸ್ನ ಯೂಸ್ ಮಾಡ್ತಾರೆ. Good, is good in his own way.
Mokshita.
Mokshi starting ಬಂದಾಗ ನಾನು ಅಂದ್ಕೊಂಡೆ ತುಂಬ ಸೆನ್ಸಿಟಿವ್ ಅಂತ, ಹೋಗ್ತಾ ಹೋಗ್ತಾ ಗೊತ್ತಾಯಿತು ಸಖತ್ ತರಲೆ ಹುಡುಗಿ ಇದು, ಅವಳಿಗೊಂದು ಕಂಫರ್ಟ್ ಝೋನ್ ಬೇಕು. ಕಂಫರ್ಟ್ ಝೋನ್ ಸಿಕ್ಕಿದ ತಕ್ಷಣ ಅವಳ ಒಂದು ಕಂಫರ್ಟ್ ಏನಂತಾರೆ ರಿಯಲ್ ನೇಚರ್ ಹೊರಗೆ ಬಂತು. ಒಳ್ಳೆ ಹುಡುಗಿ, ಒಳ್ಳೆ ನೇಚರ್ ಇದೆ. ಅವಳಿಗೂ ಕೂಡ ಒಂದು ತಾಯಿ ಪ್ರೀತಿ ಕೊಡೋ ಒಂದು ಕೇಪಬಿಲಿಟೀಸ್ ಆ ಹುಡುಗಿಗಿದೆ, ಅದನ್ನೇ ಅವಳು ಮೇಂಟೈನ್ ಮಾಡಿದ್ರೆ ತುಂಬ ಚೆನ್ನಾಗಿ. ನನಗೆ ಆರೋಗೆಂಟು ಜಗಳ ಆಡೋ ಮೋಕ್ಷಿತಂಗಿಂತ ಅವಳು ಕೇರ್ ಮಾಡೋದು, ಒಂದು ಕಾಳಜಿ ವಹಿಸೋ ಮೋಕ್ಷಿತ ನನಗೆ ತುಂಬ ಇಷ್ಟ ಆಗ್ತಾರೆ.
ಗೌತಮಿ.
ಗೌತಮಿ ಅವ್ರದ್ದೇ ಆದ ಒಂದು ಪಾಸಿಟಿವಿಟಿಯಿಂದ ಆಟ ಆಡ್ತಾ ಇದ್ದಾರೆ, ಆ ಪಾಸಿಟಿವಿಟಿ ಅವ್ರಿಗೆ ಒಳ್ಳೇದು ಮಾಡಲಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.